Bigg Boss ಹತ್ತನೇ ವಾರದಲ್ಲಿ ಎರಡನೇ ದಿನದ ಟಾಸ್ಕ್ ಈಗ ಆರಂಭವಾಗಿದ್ದು, ಈ ಟಾಸ್ಕ್ನಲ್ಲಿ ಎದುರಾಳಿ ವಾಹಿನಿ ತಂಡಕ್ಕೆ ಸವಾಲನ್ನು ಒಡ್ಡಬೇಕಿದೆ. ಆ ತಂಡ ಹೇಳಿದ ಸವಾಲಿಗೆ ಎದುರಾಳಿ ತಂಡವು ಎಸ್ ಆರ್ ನೋ ಎಂದು ಹೇಳಬೇಕು. ಇದೇ ರೀತಿ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಸಹ ಆಡಿಸಲಾಗಿತ್ತು. ಈ ಬಾರಿ ಸಹ ಇದೇ ರೀತಿಯ ಆಟವನ್ನ ಬಿಗ್ ಬಾಸ್ ಮನೆಯಲ್ಲಿ ಆಡಿಸಲಾಗುತ್ತಿದೆ. ಹೌದು, ಈ ಟಾಸ್ಕ್ನಲ್ಲಿ ಹಾಗಲಕಾಯಿ, ಮೆಣಸಿನಕಾಯಿ, ಹೇರ್ ರಿಮೂವರ್ ಪೇಪರ್, ಟ್ರಿಮ್ಮರ್ ಹಾಗೂ ನಾಲ್ಕು ಸ್ಪ್ರೇಗಳಿದ್ದು, ಇವುಗಳಲ್ಲಿ ಯಾವುದಾದರೂ ಒಂದನ್ನ ಎದುರಾಳಿ ತಂಡದವರು ಮಾಡುವಂತೆ ಸವಾಲನ್ನು ಒಡ್ಡಬೇಕಾಗಿದೆ. ಅದೇ ರೀತಿ ಈಗ ಪ್ರೋಮೋದಲ್ಲಿ ತೋರಿಸಿರುವಂತೆ ಮಸ್ತ್ ಮಜಾ ಟಿವಿಯಿಂದ ಶಿಶಿರ್ ಅವರು ತಮ್ಮ ಎದುರಾಳಿ ತಂಡದ ಐಶ್ವರ್ಯ ಅವರಿಗೆ ಮೂರು ಹಾಗಲಕಾಯಿ ತಿನ್ನುವ ಟಾಸ್ಕ್ ಅನ್ನು ನೀಡುತ್ತಾರೆ. ಇನ್ನು ರಜತ್ ಅವರು ಗೌತಮಿ ಅವರಿಗೆ ಎರಡು ಮೆಣಸಿನಕಾಯಿ ತಿನ್ನುವ ಟಾಸ್ಕ್ ಅನ್ನು ನೀಡಿದ್ದಾರೆ. ಹಾಗೂ ಧೂಳ್ ಧಮಾಕ ಟೀಮ್ನಿಂದ ತ್ರಿವಿಕ್ರಮ್ ಅವರು ತಮ್ಮ ಎದುರಾಳಿ ತಂಡದ ಶಿಶಿರ್ ಅವರಿಗೆ ಬ್ಲ್ಯಾಕ್ ವಿಡೋ ಮಾಡಬೇಕು, ಅದು ರಜತ್ ಅವರ ಬೆನ್ನಿನ ಮೇಲೆ ನಿಂತು ಎನ್ನುವ ಸವಾಲನ್ನು ಒಡ್ಡುತ್ತಾರೆ. ಹಾಗೂ ಮಂಜು ಅವರು ರಜತ್ ಅವರಿಗೆ ತಮ್ಮ ತಲೆ ಕೂದಲನ್ನ ಬೋಳಿಸಬೇಕು ಎನ್ನುವ ಸವಾಲನ್ನು ನೀಡಿದ್ದಾರೆ. ಈ ಟಾಸ್ಕ್ನಲ್ಲಿ ಎದುರಾಳಿ ತಂಡವು ನೀಡಿದ ಸವಾಲಿಗೆ ಗೌತಮಿ, ಐಶ್ವರ್ಯ, ರಜತ್ ಅವರು ಎಸ್ ಎಂದಿದ್ದಾರೆ. ಹಾಗೆ ಈ ಮಧ್ಯೆ ತ್ರಿವಿಕ್ರಮ್ ಹಾಗೂ ಉಸ್ತುವಾರಿ ನಡೆಸುತ್ತಿದ್ದ ಚೈತ್ರ ಅವರ ಮಧ್ಯೆ ತುಂಬಾನೇ ದೊಡ್ಡ ಗಲಾಟೆ ಸಹ ಆಗುತ್ತೆ. ಹೌದು, ತ್ರಿವಿಕ್ರಮ್ ಅವರು ಶಿಶಿರ್ ಅವರಿಗೆ ಬ್ಲ್ಯಾಕ್ ವಿಡೋ ಮಾಡಬೇಕು, ಅದು ಸಹ ರಜತ್ ಅವರ ಬೆನ್ನಿನ ಮೇಲೆ ನಿಂತ್ಕೊಂಡು ಎಂದು ಹೇಳುತ್ತಾರೆ. ಈ ವಿಷಯಕ್ಕಾಗಿ ತ್ರಿವಿಕ್ರಮ್ ಹಾಗೂ ಚೈತ್ರ ಅವರ ನಡುವೆ ಮಾತಿನ ಚಕಾಮಕಿ ಜೋರಾಗುತ್ತೆ. ಚೈತ್ರ ಅವರು ತ್ರಿವಿಕ್ರಮ್ ಅವರಿಗೆ ಮುಚ್ಕೊಂಡು ಕುತ್ಕೊಳ್ಳಿ ಎಂದು ಸಹ ಹೇಳುತ್ತಾರೆ. ಇದರಿಂದ ಜಗಳ ತುಂಬಾನೇ ದೊಡ್ಡದಾಗಿ ಆಗುತ್ತೆ. ಸೊ ಇದು ಇವತ್ತಿನ ಎಸ್ ಆರ್ ನೋ ಟಾಸ್ಕ್ ಆಗಿದ್ದು, ಇವರಲ್ಲಿ ಯಾವ ಟೀಮ್ ವಿನ್ ಆಗಬೇಕು ಅನ್ನೋದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಸಹ ಜಿಯೋ ಸಿನಿಮಾ ಆ್ಯಪ್ ಮೂಲಕ ನಿಮ್ಮ ಫೇವ್ರೆಟ್ ನ್ಯೂಸ್ ಟೀಮ್ ಯಾವುದು ಎನ್ನುವುದಕ್ಕೆ ವೋಟ್ ಮಾಡಿ ಆ ಟೀಮ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುವಂತೆ ಮಾಡ್ಬೋದು. ಸೊ ಇದು ಇವತ್ತಿನ ಟಾಸ್ಕ್ ಅಪ್ಡೇಟ್ ಆಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.